ಹಲೋ ಸ್ನೇಹಿತರೆ, ಕುಂಭಮೇಳದ ನೀಲಿ ಕಂಗಳ ಚೆಲುವೆ ಮೊನಾಲಿಸಾ ಎಲ್ಲೆಡೆ ವೈರಲ್ ಆಗಿದ್ದು ಗೊತ್ತೇ ಇದೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಮೊನಾಲಿಸಾಳ ಭಾಗ್ಯದ ಬಾಗಿಲು ತೆರೆದೇ ಬಿಟ್ಟಿದೆ. ಇದಕ್ಕೂ ಮೊದಲು ಈಕೆ ಎಲ್ಲೆಡೆ ವೈರಲ್ ಆದ ಮೇಲೆ ಸಂಕಷ್ಟಕ್ಕೊಳಗಾಗುವ ಪರಿಸ್ಥಿತಿ ಬಂದು ಈಕೆ ತನ್ನ ತಂದೆಯೊಂದಿಗೆ ಪುನಃ ಊರಿಗೆ ಹೋಗುವಂತಹ ನಿರ್ಧಾರಕ್ಕೂ ಕೂಡ ಬಂದಿದ್ದಳು. ಆದರೆ ಇದ್ದಕ್ಕಿದ್ದ ಹಾಗೆ ಮೊನಾಲಿಸಾಳ ಲಕ್ ಖುಲಾಯಿಸಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾರ ಮಾರಾಟ ಮಾಡ್ತಾ ಇದ್ದಂತಹ ಮೊನಾಲಿಸಾ ಇದೀಗ ಸಿನಿಮಾ ನಟಿಯಾಗಲು ಹೊರಟಿದ್ದಾಳೆ. ಮೊನಾಲಿಸಾಗೆ ಹಿಂದಿ ಸಿನಿಮಾವೊಂದರ ಬಂಪರ್ ಆಫರ್ ಕೂಡ ಸಿಕ್ಕಿದೆ ಸ್ನೇಹಿತರೆ. ಮಧ್ಯಪ್ರದೇಶದ ಇಂದೋರ್ ಮೂಲದ ಯುವತಿಯಾಗಿರ್ತಕ್ಕಂತಹ ಮೊನಾಲಿಸಾ ಭೋಸ್ಲೆಗೆ ನಿರ್ದೇಶಕರೊಬ್ಬರು ಸಿನಿಮಾ ಆಫರ್ ಕೊಡುವುದಾಗಿ ಅಧಿಕೃತವಾಗಿ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಬಾಲಿವುಡ್ನ ಆ ನಿರ್ದೇಶಕನ ಹೆಸರು ಸನೋಜ್ ಮಿಶ್ರಾ. ನಿರ್ದೇಶಕ ಸನೋಜ್ ಮಿಶ್ರಾ ಮಾತನಾಡಿ, ಮೊನಾಲಿಸಾಳ ಮುಗ್ಧತೆಗೆ ನಾನು ಸೋತಿದ್ದೇನೆ. ನನ್ನ ಹೊಸ ಸಿನಿಮಾ ಆದ ಡೈರಿ ಆಫ್ ಮಣಿಪುರದಲ್ಲಿ ಆಕೆಗೆ ಅವಕಾಶ ನೀಡಲು ಬಯಸಿದ್ದೇನೆ. ನಾನು ಈ ಚಿತ್ರಕ್ಕಾಗಿ ಅಂತಹ ಹುಡುಗಿಯನ್ನೇ ಹುಡುಕುತ್ತಿದ್ದೆ ಎಂದಿದ್ದಾರೆ. ಈ ಚಿತ್ರದಲ್ಲಿ ರೈತನ ಮಗಳ ಪಾತ್ರಕ್ಕೆ ಮೊನಾಲಿಸಾ ಸೆಟ್ಟಾಗುತ್ತಾರೆ. ಶೀಘ್ರದಲ್ಲಿಯೇ ಪ್ರಯಾಗ್ರಾಜ್ಗೆ ಹೋಗಿ ಅವರ ಪೋಷಕರನ್ನು ಭೇಟಿಯಾಗಿ ಮೊನಾಲಿಸಾಗೆ ನಟನೆ ಕಲಿಸುವುದಾಗಿ ನಿರ್ದೇಶಕ ಸನೋಜ್ ಮಿಶ್ರಾ ಹೇಳಿದ್ದಾರೆ. ಈ ಮೊನಾಲಿಸಾ ಎಂಬ ಯುವತಿಯು ಕುಂಭಮೇಳದಲ್ಲಿ ಭಾರೀ ಪ್ರಮಾಣದಲ್ಲಿ ವೈರಲ್ ಆಗಿ ಮೊದಮೊದಲಿಗೆ ಸಂತೋಷಗೊಂಡಿದ್ದಂತಹ ಈಕೆ ನಂತರದ ದಿನಗಳಲ್ಲಿ ವ್ಯಾಪಾರ ಮಾಡಲು ಸಾಧ್ಯವಾಗದೆ ಕೆಲವು ಸಮಸ್ಯೆಗಳನ್ನು ಕೂಡ ಎದುರಿಸಿದ್ದಳು. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ಈಕೆಯ ಮುಂದಿನ ಭವಿಷ್ಯ ಹೇಗಿರಲಿದೆ ಎಂದು ಕಾದು ನೋಡಬೇಕಿದೆ. ಇನ್ನು ಈಕೆಗೆ ಅವಕಾಶ ನೀಡುತ್ತೇನೆ ಎಂದಿರೋ ನಿರ್ದೇಶಕ ಸನೋಜ್ ಮಿಶ್ರಾರವರ ಬಗ್ಗೆ ಹೇಳಬೇಕೆಂದರೆ, ನಿರ್ದೇಶನದ ಹೊರತಾಗಿ ಇವರೊಬ್ಬ ಉತ್ತಮ ಬರಹಗಾರ ಅಂತ ಕೂಡ ಹೇಳ್ಬೋದು. ಹಿಂದಿಯಲ್ಲಿ ಹಲವಾರು ಹಿಟ್ ಸಿನಿಮಾಗಳನ್ನು ಕೂಡ ನಿರ್ದೇಶಿಸಿದ್ದಾರೆ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದು ಇದೇ ಹೊಸದೇನಲ್ಲ. ಇದಕ್ಕೂ ಮುಂಚೆ ಹಲವಾರು ಜನರು ಹಲವಾರು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ವೈರಲ್ ಆಗಿದ್ದೂ ಇದೆ. ಆದರೆ ಅಷ್ಟೇ ಬೇಗ ಪುನಃ ಕಣ್ಮರೆಯಾಗಿದ್ದು ಕೂಡ ಇದೆ. ಆದ್ದರಿಂದ ಈಕೆಯ ಮುಂದಿನ ಭವಿಷ್ಯ ಏನಾಗುವುದೋ ಎಂದು ಕೆಲವು ನೆಟ್ಟಿಗರು ಮಾತನಾಡಿಕೊಳ್ತಾ ಇದ್ದಾರೆ. ಇನ್ನು ಕೆಲವೊಂದಷ್ಟು ಜನರು ರಾನು ಮೊಂಡಲ್ನ ರೀತಿ ಈಕೆಗೆ ಆಗದಿರಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ರಾನು ಮೊಂಡಲ್ಗೆ ಯಾವ ರೀತಿ ಆಯಿತು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ಈಕೆಗೆ ಆಗಬಾರ್ದು ಅಂತ ಕೂಡ ಕೆಲವೊಂದಷ್ಟು ಜನ ಮಾತನಾಡಿಕೊಳ್ತಾ ಇದ್ದಾರೆ. ಅದೇನೇ ಇರಲಿ ಸ್ನೇಹಿತರೆ, ಈಕೆಯ ಮುಂದಿನ ಭವಿಷ್ಯ ಏನಾಗುವುದು ಅಂತ ನೋಡೋಣ.